ಒಂದು ನಿಮ್ಮ ಮುಂದೆ ಸಾದರಪಡಿಸ್ತದೆ. ಈ ಒಂದು ನಾಟಕ ಜಾಗೃತಿಯನ್ನು ಮೂಡಿಸುವಂಥದ್ದು, ನೀರು ಉಳಿಸಿ ನಾಡು ಬೆಳೆಸಿ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಕೋಲಾರದ ಜನಮನ ಜಾಗೃತಿ ಕಲಾ ತಂಡ ನಿಮ್ಮ ಮುಂದೆ ಸಾದರಪಡಿಸ್ತೇವೆ. ಈ ಒಂದು ನಿಮಗೆ ಗೊತ್ತಿರಬಹುದು, ನೀರನ್ನ ಉಳಿಸೋದು ನಮಗೆ ಹೇಳ್ಕೊಡ್ಬೇಕು ಅಂತ. ಖಂಡಿತ ನಿಮಗೆ ಎಷ್ಟೇ ಜನಕ್ಕೆ ಜ್ಞಾನ ಇದ್ರೂ ಕೂಡ ಅಜ್ಞಾನ ಮಾರ್ಗದಲ್ಲಿ ನೀರನ್ನ ವೆಚ್ಚ ಮಾಡ್ತಾ ಇರ್ತೀರಿ. ಸೊ ಹಾಗಾಗಿ ಈ ಒಂದು ನಮ್ಮ ತಂಡ ಬರೀ ಭಾಷಣ ಮೂಲಕವಾಗಿ ನಿಮಗೆ ಹೇಳಿದರೆ ಸಾಲದು. ಹಾಗಾಗಿ ನಮ್ಮ ಡಾಕ್ಟರ್ ವೀರೇಂದ್ರ ಪೂಜ್ಯ ವೀರೇಂದ್ರ ಹೆಗ್ಗಡೆ ಸರ್ ಅವರು ಒಂದು ಕಲಾವಿದರ ಬದುಕಿಗೂ ಒಂದು ಬಾಳು ಕೊಟ್ಟಂಗೆ, ಬೆಳಕು ಕೊಟ್ಟಂಗೆ ಆಗುತ್ತೆ. ಈ ನಮ್ಮ ಎಲ್ಲಾ ಸಂಘದ ಸದಸ್ಯರಿಗೂ ಕೂಡ ಒಂದು ದಾರಿಗೆ, ಒಂದು ಬಾಳಿಗೆ ಬೆಳಕನ್ನ ನೀಡುವಂತ ಕಾರ್ಯಕ್ರಮಗಳನ್ನ ನಮ್ಮ ಕಲಾವಿದರು ಕೊಡ್ತಾರೆ. ಹಾಗಾಗಿ ಅವರಿಗೆ ಸದಾವಕಾಶವನ್ನು ಮಾಡಿಕೊಡ್ಬೇಕೆಂದಾಗಿ ನಮಗೆ ಒಂದು ದಾರಿಯನ್ನು ಮಾಡಿಕೊಟ್ಟಂತ ಡಾಕ್ಟರ್ ಪೂಜ್ಯ ವೀರೇಂದ್ರ ಹೆಗ್ಗಡೆ ಸರ್ಗೆ ವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತದೆ. ನಮ್ಮದು ಜನಮನ ಜಾಗೃತಿ ಕಲಾ ತಂಡ ಕೋಲಾರ ಕಾರ್ಯಕ್ರಮ ಪ್ರಾರಂಭ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಾಲ ಸದ್ದು ಗದ್ದಾಲ ಮಾಡದಡಿ ಆಟದೊಳಗ, ಸದ್ದು ಗದ್ದಾಲ ಮಾಡದಡಿ ಆಟದೊಳಗ. ಶರಣು ಕೇಳವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ನೀವು ಈ ದಿನ ವೀಕ್ಷಣೆ ಮಾಡ್ತಿರುವಂತಹ ಒಂದು ಜಾಗೃತಿ ನಾಟಕ ನೀರುಳಿಸಿ ನಾಡು ಬೆಳೆಸಿ, ನೀರುಳಿಸಿ ನಾಡು ಬೆಳೆಸಿ. ನೋಡಿ, ಈ ಒಂದು ಜಗತ್ತಲ್ಲಿ ಒಂದೊತ್ತು ಊಟ ಇಲ್ಲದೆ ಇದ್ರೆ ಬದುಕಬಹುದು, ಒಂದು ದಿನ ಊಟ ಇಲ್ಲದೆ ಇದ್ರೆ ಬದುಕಬಹುದು. ಎಲ್ಲಾ ಜೀವರಾಶಿಗಳಿಗೂ ಒಂದು ಹನಿ ನೀರಿಲ್ಲದೆ ಇದ್ರೆ ಬದುಕಲಿಕ್ಕೆ ಅಸಾಧ್ಯ. ತನ್ನ ಕೊನೆಗೆ ತನ್ನ ಉಸಿರನ್ನೇ ಪಣವಾಗಿಟ್ಟು ಒದ್ದಾಡುವಂತ ಪರಿಸ್ಥಿತಿಗಳು ಈ ಒಂದು ನಮ್ಮ ಜಗತ್ತಿನಲ್ಲಿ ನಾವು ನೋಡಬಹುದಾಗಿದೆ. ಆದರೆ ಅತಿ ಹೆಚ್ಚಾಗಿ ನಾವು ಮಹತ್ವವನ್ನು ಕೊಡಬೇಕಾಗಿರೋದು ನೀರಿಗೋಸ್ಕರ. ಆ ಒಂದು ನೀರಿನ ನೀರನ್ನು ಉಳಿಸಿ ಎಂಬ ಈ ಕಾನ್ಸೆಪ್ಟ್ ಅನ್ನ ತಾವೆಲ್ಲರೂ ಕೂಡ ನೀವು ನೋಡಿ ವೀಕ್ಷಣೆ ಮಾಡಿ. ಆದರೆ ನೀರು ಉಳಿಸುವುದು ಹೇಗೆ, ಬಳಸುವುದು ಗೊತ್ತು, ಉಳಿಸುವುದು ಹೇಗೆ, ಇರುವ ನೀರನ್ನು ಉಳಿಸಿ ಮತ್ತೆ ಮರುಬಳಕೆ ಮಾಡುವುದು ಹೇಗೆ, ನಾವು ಎಲ್ಲಿ ದಾರಿ ತಪ್ತಾ ಇದ್ದೀವಿ ಅಂತ ಈ ನಮ್ಮ ಕೋಲಾರ ತಂಡ ಜನಮನ ಜಾಗೃತಿ ಕಲಾ ತಂಡ ನಿಮ್ಮ ಮುಂದೆ ತೋರಿಸ್ತಾರೆ. ಹೊರಗೆ ಮಾಡ್ತಾರೆ.
ತಗೋಣ ತಗೋಣ ನಿಲ್ಲು.
ಅಲ್ಲೋಡು, ಕುಂಟಣ್ಣ ಬರ್ತಾ ಇದ್ದಾನೆ, ಬಾ. ಏನಾಗ್ತದೆ ನೀರ್ ಕೇಳೋಣ.
ಇವಾಗ ಕೊಟ್ಟಿರ್ಕೊ ಹಾಕಿ ಮತ್ತೆಲ್ಲ ನಮ್ಮನ್ನ ಗಲ್ಗಿಲಾಗ ಹಾಕ್ಬಿಟ್ರ.
ಏನಿಲ್ಲ, ಬಾ ಗಿಳಿಯಮ್ಮ ಕೇಳೋಣ.
ಜೋರಾಗಿ ಮಾತಾಡಿ.
ಕುಂಟಂದು ಪುಟ್ಯಾಸ್ತೆ
ತಗ್ಲಣ್ಣ ಕುಂಟಣ್ಣ ಕುಂಟಣ್ಣ ಇಲ್ಲೆಲ್ಲನ ನೀರಿದ್ಯಾ?
ಈ ಕಡೆ ಬನ್ನಿ.
ಏನು
ನೀರು.
ಕುಂಟಣ ಕುಂಟಣ ಇಲ್ಲಿ ಎಲ್ಲಾದ್ರೂ ನೀರು ಹೇಳ್ಬೋದ ಇಂಥ ಪಕ್ಷಿಗೆ? ಹಾ, ಏನೋ ನಿರಾಳವಾಗಿ ಕೇಳಿದ್ರೆ ಎಲ್ಲಾದ್ರೂ ನೀರಿದೆಯಾ ಸ್ವಾಮಿ ಅಂತಂದ್ರೆ ಏನೋ ನೀರ್ ತೋರಿಸ್ಬೋದು. ಕುಂಟಣ್ಣ ಕುಂಟಣ್ಣ ನೀರಂತ. ಇವಾಗೇ ಭೂಮಿ ಎಲ್ಲ ಬುದ್ಧಿಯಾಗಿ ಅಲ್ಲೆಲ್ಲ ಒಂದು ಅಷ್ಟಾದ್ರೂ ನೀರಿತ್ತು. ಕುಂಟಣ್ಣ ಕುಂಟಣ್ಣ ನೀರಂತ ಅದು ಪೂಜೆ ಆಗ್ತದೆ ಜಾಸ್ತಿ ಅಂತ.
ಮಳೆ
ನೀರು ಹೇಳ್ಬೇಕು, ನೀರಿಲ್ಲ ನಮ್ಮೂರಲ್ಲಿ.
ನಿಮ್ಮನ್ನು ಒಂದ್ ವೇಳೆ ತಿರಸ್ಕರಿಸಿದರೆ ನಾಳೆ ಇದೇ ರೀತಿ ನೀವು ಓಡಿಸ್ತೀರಿ. ಅದಕ್ಕೆ ಆ ದೇವರು ಅವುಗಳಿಗೆ ಮಾತನ್ನ ಕೊಡದೆ ಕೆರೆಗಳಲ್ಲಿ ಕುಂಟೆಗಳಲ್ಲಿ ನೀರನ್ನು ಇಳಿಸಿರುವಂಥದ್ದು. ಯಾವತ್ತೂ ಅಷ್ಟೇ ನಿಮ್ಮ ಮನೆಗೆ ನೀರು ಕೊಡಿ ಎಂಬುದಾಗಿ ಬಂದಿಲ್ಲ. ಆದರೂ ನಮ್ಮ ಮನುಷ್ಯನ ಮಾನವೀಯತೆಯಿಂದ ಆ ಪ್ರಾಣಿ ಪಕ್ಷಿಗಳಿಗೆ ನೀರು ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಇರುವಂತ ಕೆರೆಗಳಲ್ಲಿ, ಕುಂಟೆಗಳಲ್ಲಿ, ಹಾದಿ ಬದಿಗಳಲ್ಲಿ ನೀರನ್ನ ವ್ಯರ್ಥ ಮಾಡದೆ ಕದೀದೆ ಉಳಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹಾಗಾಗಿ ಇನ್ನಷ್ಟೇ ಅಲ್ಲ, ಈ ಊರುಗಳಲ್ಲಿ ಗ್ರಾಮ ಪಂಚಾಯತಿಗಳ ವತಿಯಿಂದ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ತೀರ ಅನ್ಕೊಂಡಿದ್ದೀರಾ? ನೆವರ್. ನೋಡ್ತೀರಿ.
ಚೈತ್ರಮ್ಮ, ಚೈತ್ರಮ್ಮ ಬನ್ನಿ. ಬಿಡೋದೇ ಹಾಫ್ ಅನ್ ಅವರ್ ನೀರು, ಕರೆಂಟೇ ಪ್ರಾಬ್ಲಮ್. ಬನ್ನಿ ಅಮ್ಮ, ವೇಸ್ಟ್ ಮಾಡ್ತೀರಿ, ಇಟ್ಕೊಳ್ಳಿ ನೀರು.
ಹ್ಞೂ, ಆಯ್ತಣ್ಣ.
ಇಟ್ಕೊಳ್ಳಿ ಅಮ್ಮ, ಬೇಗ ಬೇಗ ಇಟ್ಕೊಳ್ಳಿ.
ನೀರು ನಮ್ಮ ಮನೇಲಿ ಒಂಚೂರು ನೀರಿಲ್ಲ ರೇ. ನಮ್ಮ ಮನೇಲಿ ಇಲ್ಲ ಅದೇ.
ಸಾಕು, ನಿಲ್ಸಮ್ಮ ಜಗಳನ. ಅಲ್ಲಿ ಬಿಡೋದೇ ಅರ್ಧ ಗಂಟೆ ನೀರು, ಅದಕ್ಕೆ ತಾನು ಮುಂದೆ ನಾನು ಮುಂದೆ ತಾನು ಮುಂದೆ ಜಗಳ ಮಾಡೋ ಬದಲಾಗಿ,
ನಾವು ಬೆಳಿಗ್ಗೆಯಿಂದ ಬಿಂದಿಗೆ ಇಟ್ಟಿರೋದು, ಅವ್ರು ನೀರು ಬಿಡ್ದಿರೋ ಸೈಡ್ ಕಳೆದ್ರೆ ನಾವೇನ್ ಮಾಡೋಣ?
ಹೌದಮ್ಮ, ಈಗ ಯಾರೋ ಒಬ್ರು ಅರ್ಥ ಮಾಡ್ಕೊಂಡು ಹಿಡ್ಕೊಂಡ್ರೆ ಹೋಯ್ತು.
ಹಾಂ,
ನೀವು ನಾ ತಾನು ಮುಂದೆ
ನಾವು ದೊಡ್ಡವ್ರು ತಾನೇ, ಅವ್ರು ಅರ್ಥ ಮಾಡ್ಕೊಳ್ಳಿ ಬಿಡ್ರಿ, ನಾವೇ ಇಟ್ಕೋತೀವಿ ಫಸ್ಟ್.
ಈಗ ನೋಡಿ, ತಾನು ಮುಂದೆ ತಾನು ಮುಂದೆ ಅಂತ ಜಗಳ ಮಾಡ್ತಾ ಇದ್ರೆ ನೀರು ಯಾವ ಬಿಂದಿಗೆಲ್ಲ ಹೋಗಿದ್ಯಾ ನೋಡು, ಎಷ್ಟು ನೀರು ಹರಿದುಕೊಂಡು ಹಾಳಾಗಿ ವೇಸ್ಟ್ ಆಗಿ ಹೋಗ್ತಾ ಇದೆ.
ಹೋಗ್ಲಿ ಹೋಗ್ಲಿ ಬಿಡಿ, ಪರವಾಗಿಲ್ಲ, ಹೋದ್ರೆ ಏನಂತೆ.
ಯಾರೋ ಯಾರೋ ಒಬ್ರು ಹಿಡ್ಕೋಬೇಕು. ನೋಡಿ, ನೀರು ಹೋದ್ರೆ ಹೋಗ್ಲಿ ಅಂತ ಹೇಳ್ಬಾರ್ದು. ಒಂದೊತ್ತು ಊಟ ಇಲ್ಲದೆ ಇದ್ರೆ ಬದುಕಬಹುದು, ಆದ್ರೆ ಒಂದು ಗ್ಲಾಸ್ ನೀರು ಇಲ್ಲದೆ ಇದ್ರೆ ಎಷ್ಟೋ ಜನ ಪ್ರಾಣಗಳು ಹೋಗಿದೆ ಅಮ್ಮ. ನೀರನ್ನ ಯಾವತ್ತೂ ಅಷ್ಟೇ ನಿರ್ಲಕ್ಷ್ಯ ಮಾಡಬಾರ್ದು. ಒಂದು ಹನಿ ಆಗ್ಲಿ ಅದನ್ನು ಉಳಿಸುವ ಪ್ರಯತ್ನ ಮಾಡಬೇಕು. ದಯವಿಟ್ಟು ನೀವಿಬ್ಬರು ಅರ್ಥ ಮಾಡಿಕೊಂಡು ಯಾರೊಬ್ರು ನೀರು ಹಿಡ್ಕೊಳ್ಳಿ, ಇನ್ನೊಬ್ರಿಗೆ ಬಿಟ್ಕೊಡಿ. ನೀರನ್ನು ಉಳಿಸಿ, ನಾಡನ್ನು ಬೆಳೆಸಿ.
ನೀರಿಗಾಗಿ ಎಷ್ಟು ಗಲಾಟೆಗಳಾಗಿ ಜೈಲು ಮಟ್ಟಕ್ಕೆ ಹೋಗಿದೆ. ಆದರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಯಾರೋ ತಾನೊಬ್ಬರು ನಾವು ತಾವು ಅಂತ ಹಿಡು ಒದ್ದಾಡೋ ಬದಲಾಗಿ ನೀವೇ ಹಿಡ್ಕೊಳ್ಳಿ ಎಂಬುದಾಗಿ ಹೇಳಿದ್ರೆ ಎಷ್ಟು ಪ್ರಾಣಿ ಪಕ್ಷಿಗಳು ಆ ನೀರು ಕೂಡ ಉಪಯೋಗ ಆಗುತ್ತೆ, ಜನರಿಗೂ ಕೂಡ ಉಪಯೋಗ ಆಗ್ತದೆ. ಅದಕ್ಕೆ ಗಲಾಟೆನ ಮಾಡಬಾರ್ದು. ಅಷ್ಟನ್ನ ಅರ್ಥ ಮಾಡಿಕೊಂಡು ನಾವು ನೀರನ್ನ ಉಳಿಸ್ಕೋಬೇಕು. ಇಷ್ಟೇ ಅಲ್ಲ, ಈ ಊರಲ್ಲಿ ಸುಮಾರು ವರ್ಷಗಳು ಮಳೆ ಬೀಳದೆ ಎಲ್ಲ ಕೆರೆ ಕುಂಟೆಗಳೆಲ್ಲ ಹಿಂಗು ಹೋಗಿದೆ, ಬತ್ತಿ ಹೋಗಿದೆ. ಈ ದಿನ ಮಳೆಗಾಲದಲ್ಲಿ ಮಳೆ ಬರುವ ಸೂಚನೆಯೂ ಆಗಿದೆ. ಅಂತ ಸೂಚನೆ ಎಲ್ಲಿವರೆಗೂ ಹೋಗುತ್ತೆ? ಕೊನೆಗೆ ಬಂದಂತ ಮಳೆ ಎಲ್ಲಿ ನಾಶ ಆಗುತ್ತೆ ನೀವೇ ನೋಡ್ತಾ.
ಕೊರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡೆ ತಾನೇ ವ್ಯಾಕ್ಸಿನ್?
ಎರಡು ಡೋಸ್ ಹಾಕೊಂಡಿದ್ ನೋಡು.
ಹೌದಾ?
ಹಾ,
ಆ ಏನಣ್ಣ, ಏನು ಮಳೆ ಆಯ್ತು ಮಾರೋಯ್ತು, ಈ ಭೂಮಿ ಎಲ್ಲ ಒಣಗಿ ಎಲ್ಲ ಪಾಳಗಳು ಪಾಳಗಳೆಲ್ಲ ಸೀಳ್ಕೊಂಡು ಹೋಗ್ತಾ ಇದ್ದಲ್ಲ ಅಣ್ಣ ಭೂಮಿ. ಏನಣ್ಣ ಮಳೆ ಬಂದಾತ?
ಬರ್ತದಣ್ಣ ಮಳೆ.
ಏನೋ ಮೂರ್ ದಿನದಿಂದ ಬಿಸಿಕ್ತಾ ಐತಣ್ಣ.
ಹಾ
ಏಯ್, ಪೇಪರಲ್ಲಿ ಕೂಡ ಹಾಕಿದಾರಪ್ಪ.
ಓ ಅಣ್ಣ, ನೀವ್ ಯಾವಾಗ ಬಂದ್ರಿ?
ಏ, ನಾನು ಮೊನ್ನೆ ಬಂದೆ ಕಣೋ, ಬೆಂಗಳೂರಲ್ಲೇ ಇದೆ ಎಷ್ಟು ದಿವಸದಿಂದ, ನಿನ್ನೆ ಬಂದೆ ನಾನು.
ಹಾ ಹಾ ಅಣ್ಣ, ಏನ್ ಮಳೆ ಬರೋ ಹಂಗ ಏನ್ ಐತಾ?
ಹಾ, ಅಲ್ಲ, ಇವತ್ತು ಪೇಪರಲ್ಲಿ ಕೂಡ ಮಳೆ ಬರೋ ಹವಾಮಾನ ವರದಿ ಇದೆಯಲ್ಲ, ಅವ್ರು ಹಾಕಿದ್ದಾರೆ ಇವತ್ತು ಸರಿಯಾಗಿ ಐದು ಗಂಟೆಗೆ ಮಳೆ ಬೀಳ್ತದೆ ಅಂತ.
ಹಾ ಹಾ ಐದು ಗಂಟೆ ಕರೆಕ್ಟಾಗಿ ಮಳೆ ಬೀಳ್ತೈತಾ?
ಹಾ, ಪೇಪರಲ್ಲಿ ಹಾಕಿದಾರಲ್ಲ.
ಹಾ
ಅಣ್ಣ, ಅಲ್ಲಿ ಕದ್ರಿಪುರದಾಗ ಅವ್ರು ಯಾರೋ ಇಷ್ಟು ತಗ್ಲಿ ಇಟ್ಕೊಂಡ್ಬಿಟ್ಟವ್ರೆ.
ಹಾ,
ಹಿಂಗ್ ನೋಡ್ತಾ ಫೋನ್ ಅಣ್ಣ, ಆ ಫೋನಾಗ ಯಾವ್ದೋ ಗೂಗಲ್ ಅಂತೆ.
ಏನ್ನ? ಹಾ, ಗೂಗಲ್ ಅಲ್ಲ ಲೇ, ಗೂಗಲ್ ವೆದರ್, ಗೂಗಲ್ ಗೂಗಲ್.
ಏನೋ ಗುಬ್ಬಳ್ಳ ಅದ್ರಲ್ಲಿ ನೋಡ್ತಾರ?
ಹಾ, ಅದೆಲ್ಲ ಗೊತ್ತಾಗುತ್ತೆ.
ಏನಡು ಆ ಮುಳುಬಾಗ್ಲು ಬೆಟ್ಟ ಮೇಲೆ ಎರಡು ಹಂಗೆ ಕರ್ರಗ ಮೋಡ ಮುಚ್ಕೊಂಡ್ಬಿಟ್ಟೈತ್ಯಾ.
ಹಾ ಹಾ, ಏ, ಪೇಪರಲ್ಲಿ ಕೊಟ್ಟಿರೋದು ಸತ್ಯನೇ, ಆ ಗೂಗಲ್ ವೆದರ್ ಕಂಡೀಷನ್ ಹೇಳೋದು ಸತ್ಯನೇ.
ಹಾ
ಹೌದಲ್ಲಪ್ಪ, ಮೋಡ ಕವಿದಿದೆ, ಏ ಹನಿಗಳು ಬೀಳ್ದಂಗೈತಲ್ಲ,
ಅಯ್ಯೋ ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ನೋಡ ಇಲ್ಲ ನೋಡ,
ಹ್ಞೂ ಬೀಳ್ತೈತೆ
ಹನಿಗಳು ಬೀಳ್ತೈತಲ್ಲ.
ಏನಣ್ಣ ಹಿಂಗೆ
ಬರ್ರಿ ಅಣ್ಣ.
ಏ, ಮಳೆ ಬಂದ್ಬಿಡ್ತು, ನಡೆ ನಡೆ ನಡೆ, ಮಳೆ ಬಂತು ಮಳೆ ಬಂತು ಮಳೆ ಬಂತು ಮಳೆ ಬಂತು ಮಳೆ ಬಂತು ಮಳೆ ಬಂತು.
ಬಂದ್ಬಿಡ್ತ ಮಳೆ. ಅಯ್ಯೋ ಏನೋ ಎರಡಾದ ಎರಡಾದ ಮಳೆ.